ಬಂಧುಗಳೇ, ನಮಸ್ಕಾರ. ಇವತ್ತು ಯಾವುದೇ ಟಿವಿ ಚಾನಲ್ ಆನ್ ಮಾಡಿದ್ರು ಕೂಡ ಬರೀ ಬೆರಳಿನ ವಿಷಯ. ಆತ್ಮೀಯರೇ, ಒಬ್ಬ ಸೆಲೆಬ್ರಿಟಿ ಆದ ಮಾತ್ರಕ್ಕೆ ಅವರು ನಡೆಯುವಾಗ ಬೆರಳನ್ನ ಭೂಮಿಗೆ ತೋರಿಸಬಾರ್ದ? ದರ್ಶನ್ ಅವರು ಇವತ್ತು ವಿಸಿಟರ್ಸ್ ರೂಮ್ ಬರುವಾಗ ಪೊಲೀಸ್ ಆಫೀಸರ್ ಜೊತೆ ನಡ್ಕೊಂಡ್ ಬರ್ತಾ ಇದ್ದಾರೆ. ನಡ್ಕೊಂಡ್ ಬರೋ ಟೈಮಲ್ಲಿ ಅವರು ಆರಾಮಾಗಿ ಬೆರಳನ್ನ ಕೆಳಗಡೆ ಹಾಕೊಂಡು ಹಿಂಗ್ ನಡ್ಕೊಂಡ್ ಬರ್ತಾ ಇದ್ದಾರೆ. ಅವ್ರ ಜೊತೆ ಪೊಲೀಸ್ ಆಫೀಸರ್ ಅದೇ ತರ ನಡ್ಕೊಂಡ್ ಬರ್ತಾ ಇದ್ದಾರೆ. ಒಬ್ಬ ಸೆಲೆಬ್ರಿಟಿ ಆದ ಮಾತ್ರಕ್ಕೆ ಅವರು ನಡ್ಕೊಂಬರೋದನ್ನು ತಪ್ಪ, ನಡ್ಕೊಂಬರೋದು ತಪ್ಪ, ಕೂತ್ಕೊಳ್ಳೋದು ತಪ್ಪು, ನಿಂತ್ಕೊಳ್ಳೋದು ತಪ್ಪು, ಅವ್ರ ಟಾಯ್ಲೆಟ್ಗೂ ತೊಂದರೆ ಆಗುತ್ತೆ ಅಂತ ಒಂದು ವೆಸ್ಟರ್ನ್ ಕಮ್ಮೋಡ್ ತರಿಸಿದ್ದೇ ದೊಡ್ಡ ತಪ್ಪು. ಹಾಗಾದ್ರೆ ಸೆಲೆಬ್ರಿಟಿ ಆದ ಮಾತ್ರ ತಮ್ಮ ಸ್ವಂತ ಜೀವನ ಇರೋದಿಲ್ವಾ? ಹೋಗ್ಲಿ, ಅವ್ರಿಗೆ ಯಾರಿಗಾದ್ರೂ ಮುಖ ನೋಡ್ಕೊಂಡು ಗುರಾಯಿಸ್ಕೊಂಡು ಆತರ ಬೆರಳು ತೋರಿಸಿದಾರ? ಇಲ್ವಲ್ಲ, ಅವ್ರ ಪಾಡ್ಗೋರು ಬರ್ತಾ ಇದಾರೆ. ಇಲ್ಲ ಸ್ವಾಮಿ, ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲು ಯಾಕೆ ನೋಡ್ಕೋತೀರಿ? ಅದೇನೋ ಅಂತಾರಲ್ಲ, ಒಲ್ಲದ ಗಂಡನಿಗೆ ಮೊಸರಲ್ಲೂ ಕಲ್ಲು ಅನ್ನೋ ತರ ದರ್ಶನ್ ಏನೇ ಮಾಡಿದ್ರು ತಪ್ಪು. ಒಟ್ಟಲ್ಲಿ ಅವರನ್ನ ತೇಜೋವಧೆ ಮಾಡಬೇಕು, ಅವ್ರನ್ನ ಯಾವ ರೀತಿ ಸ್ಕ್ರಬ್ ಮಾಡಬೇಕು ಮಾಡೋದಕ್ಕೆ ತಯಾರಾಗ್ಬಿಟ್ಟಿದ್ದೀರ ಅನ್ಸುತ್ತೆ. ದಯವಿಟ್ಟು ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ಚರ್ಚೆ ಮಾಡೋದಕ್ಕೆ, ಗಮನ ಹರಿಸೋದಕ್ಕೆ ರಾಜ್ಯದ ಹಲವಾರು ಜ್ವಲಂತ ಸಮಸ್ಯೆಗಳಿದಾವೆ, ಅದ್ರ ಬಗ್ಗೆ ಗಮನ ಹರಿಸಿ ಆ ಬೆರಳು ವಿಷಯ ಬಿಡಿ ಅಂತ ತಮ್ಮನ್ನು ಮನವಿ ಮಾಡ್ಕೊಳ್ತೀನಿ. ಶುಭವಾಗ್ಲಿ. ಅಷ್ಟಕ್ಕೂ ದರ್ಶನ್ ತಪ್ಪು ಮಾಡಿದ್ರೆ ಅವರನ್ನ ತಪ್ಪು ಅಂತ ಹೇಳೋದಕ್ಕೆ ನ್ಯಾಯ. ಬಂಧುಗಳೇ, ನಮಸ್ಕಾರ. ಇವತ್ತು ಯಾವುದೇ ಟಿವಿ ಚಾನಲ್ ಆನ್ ಮಾಡಿದ್ರು ಕೂಡ ಬರೀ ಬೆರಳಿನ ವಿಷಯ. ಆತ್ಮೀಯರೇ, ಒಬ್ಬ ಸೆಲೆಬ್ರಿಟಿ ಆದ ಮಾತ್ರಕ್ಕೆ ಅವರು ನಡೆಯುವಾಗ ಬೆರಳನ್ನ ಭೂಮಿಗೆ ತೋರಿಸಬಾರ್ದ? ದರ್ಶನ್ ಅವರು ಇವತ್ತು ವಿಸಿಟರ್ಸ್ ರೂಮ್ ಬರುವಾಗ ಪೊಲೀಸ್ ಆಫೀಸರ್ ಜೊತೆ ನಡ್ಕೊಂಡ್ ಬರ್ತಾ ಇದ್ದಾರೆ. ನಡ್ಕೊಂಡ್ ಬರೋ ಟೈಮಲ್ಲಿ ಅವರು ಆರಾಮಾಗಿ ಬೆರಳನ್ನ ಕೆಳಗಡೆ ಹಾಕೊಂಡು ಹಿಂಗ್ ನಡ್ಕೊಂಡ್ ಬರ್ತಾ ಇದ್ದಾರೆ. ಅವ್ರ ಜೊತೆ ಪೊಲೀಸ್ ಆಫೀಸರ್ ಅದೇ ತರ ನಡ್ಕೊಂಡ್ ಬರ್ತಾ ಇದ್ದಾರೆ. ಒಬ್ಬ ಸೆಲೆಬ್ರಿಟಿ ಆದ ಮಾತ್ರಕ್ಕೆ ಅವರು ನಡ್ಕೊಂಬರೋದನ್ನು ತಪ್ಪ, ನಡ್ಕೊಂಬರೋದು ತಪ್ಪ, ಕೂತ್ಕೊಳ್ಳೋದು ತಪ್ಪು, ನಿಂತ್ಕೊಳ್ಳೋದು ತಪ್ಪು, ಅವ್ರ ಟಾಯ್ಲೆಟ್ಗೂ ತೊಂದರೆ ಆಗುತ್ತೆ ಅಂತ ಒಂದು ವೆಸ್ಟರ್ನ್ ಕಮ್ಮೋಡ್ ತರಿಸಿದ್ದೇ ದೊಡ್ಡ ತಪ್ಪು. ಹಾಗಾದ್ರೆ ಸೆಲೆಬ್ರಿಟಿ ಆದ ಮಾತ್ರ ತಮ್ಮ ಸ್ವಂತ ಜೀವನ ಇರೋದಿಲ್ವಾ? ಹೋಗ್ಲಿ, ಅವ್ರಿಗೆ ಯಾರಿಗಾದ್ರೂ ಮುಖ ನೋಡ್ಕೊಂಡು ಗುರಾಯಿಸ್ಕೊಂಡು ಆತರ ಬೆರಳು ತೋರಿಸಿದಾರ? ಇಲ್ವಲ್ಲ, ಅವ್ರ ಪಾಡ್ಗೋರು ಬರ್ತಾ ಇದಾರೆ. ಇಲ್ಲ ಸ್ವಾಮಿ, ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲು ಯಾಕೆ ನೋಡ್ಕೋತೀರಿ? ಅದೇನೋ ಅಂತಾರಲ್ಲ, ಒಲ್ಲದ ಗಂಡನಿಗೆ ಮೊಸರಲ್ಲೂ ಕಲ್ಲು ಅನ್ನೋ ತರ ದರ್ಶನ್ ಏನೇ ಮಾಡಿದ್ರು ತಪ್ಪು. ಒಟ್ಟಲ್ಲಿ ಅವರನ್ನ ತೇಜೋವಧೆ ಮಾಡಬೇಕು, ಅವ್ರನ್ನ ಯಾವ ರೀತಿ ಸ್ಕ್ರಬ್ ಮಾಡಬೇಕು ಮಾಡೋದಕ್ಕೆ ತಯಾರಾಗ್ಬಿಟ್ಟಿದ್ದೀರ ಅನ್ಸುತ್ತೆ. ದಯವಿಟ್ಟು ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ಚರ್ಚೆ ಮಾಡೋದಕ್ಕೆ, ಗಮನ ಹರಿಸೋದಕ್ಕೆ ರಾಜ್ಯದ ಹಲವಾರು ಜ್ವಲಂತ ಸಮಸ್ಯೆಗಳಿದಾವೆ, ಅದ್ರ ಬಗ್ಗೆ ಗಮನ ಹರಿಸಿ ಆ ಬೆರಳು ವಿಷಯ ಬಿಡಿ ಅಂತ ತಮ್ಮನ್ನು ಮನವಿ ಮಾಡ್ಕೊಳ್ತೀನಿ. ಶುಭವಾಗ್ಲಿ. ಅಷ್ಟಕ್ಕೂ ದರ್ಶನ್ ತಪ್ಪು ಮಾಡಿದ್ರೆ ಅವರನ್ನ ತಪ್ಪು ಅಂತ ಹೇಳೋದಕ್ಕೆ ನ್ಯಾಯ.